ನೋಡಿ, ಡಿಕೆ ಶಿವಕುಮಾರ್ ಏನಾದ್ರೂ ಸಿಎಂ ಆಗಬಹುದಾದ್ರೆ ಅಥವಾ ಈ ಸರ್ಕಾರ ಬಿದ್ದು ಹೋಗಿ ಹೊಸ ಸರ್ಕಾರ ಬರಬಹುದಾದ್ರೆ ಇದೊಂದೇ ಅವಕಾಶ ಇರೋದು, ಓನ್ಲಿ ಒನ್ ವೇ. ಆ ವೇ, ಆ ದಾರಿ, ಆ ಮಾರ್ಗದ ಬಗ್ಗೆ ಈಗ ಚರ್ಚೆ ನಡೀತಾ ಇದೆ. ನೋಡಿ, ಹಿನ್ನೆಲೆಯಲ್ಲಿ ನಡೀತಾ ಇತ್ತು, ಇದೇನು ಹೊಸ್ತಲ್ಲ, ಹಿನ್ನೆಲೆಯಲ್ಲಿ ನಡೀತಾ ಇತ್ತು, ಆದ್ರೆ ಈಗ ಮುನ್ನೆಲೆಗೆ ಬಂದಿದೆ. ಅದು ಕೂಡ ಸುಮಾರು 60ರಿಂದ 70 ಶಾಸಕರ ಪ್ರತ್ಯೇಕ ಗುಂಪಾಗುವಂಥದ್ದು ಅನ್ನೋದು. ಮತ್ತೆ ಹೈಕಮಾಂಡ್ ವರ್ಗೂ ಈ ಚರ್ಚೆ ಹೋಗಿದೆ, ಬೇರೆ ಯಾರು ಅಲ್ಲ. ನಾ ಹೇಳ್ತೀನಿ ಕೇಳಿ, ಹೈಕಮಾಂಡ್ ಜೊತೆ ಟಚ್ ಅಲ್ಲಿರೋರೇ ಕನ್ಫರ್ಮ್ ಮಾಡಿರೋದ್ರಿಂದ ಈಗ ಇದು ಹೊರಗೆ ಬಂದಿರುವಂತದ್ದು. ಮತ್ತೆ ಡಿಕೆ ಶಿವಕುಮಾರ್ ಅವರು ರಿಯಾಕ್ಟ್ ಮಾಡದೆ ಹೋಗಿರೋದಿದೆಯಲ್ಲ, ಇವರು ಇಲ್ಲ ಆ ರೀತಿಯ ಯಾವ ಪ್ರಯತ್ನವೂ ನಡೆದಿಲ್ಲ, ನನ್ನ ಜೊತೆ ಎಷ್ಟು ಜನ ಶಾಸಕರಿದ್ದಾರೆ ನನಗೆ ಗೊತ್ತಿದೆ, ಈ ರೀತಿ ಹಿಂದೆ ಎಲ್ಲ ಅವರು ಈ ಶಾಸಕರ ವಿಚಾರ ಬಂದಾಗ ಏನ್ ಹೇಳ್ತಾ ಇದ್ರು, ನನ್ನ ನಂಬರ್ 140 ಅಥವಾ 136 ಅಥವಾ 140, ಕಾಂಗ್ರೆಸ್ನ ಎಲ್ಲ ಶಾಸಕರು ನನ್ನ ಜೊತೆ ಇದ್ದಾರೆ, ಈ ರೀತಿ ಮಾತನಾಡ್ತಾ ಇದ್ರು. ಆದ್ರೆ ಈ ಬಾರಿ ಅವರು ಅದ್ರ ಬಗ್ಗೆ ಏನು ಮಾತನಾಡದೆ ಹೋಗಿರೋದಿದೆಯಲ್ಲ, ಅದು ಕೂಡ ಪುಷ್ಟಿ ಕೊಡ್ತಾ ಇದೆ. ನಾ ತೋರಿಸ್ತೀನಿ ನಿಮಗೆ, ವಿಡಿಯೋ ತೋರಿಸ್ತೀನಿ, ಎರಡು ವಿಡಿಯೋಗಳಿದೆ, ಎರಡು ವಿಡಿಯೋನು ಕೂಡ ಪ್ಲೇ ಮಾಡ್ತೀನಿ, ಏನ್ ಹೇಳಿದಾರೆ ನೀವು ನೋಡಿ. ಆದ್ರೆ ಈಗ ಒಂದ್ ಸೆಕೆಂಡ್, ಪ್ರತ್ಯೇಕ ಗುಂಪಾಗಿ ಕಾಂಗ್ರೆಸ್ನಿಂದ ಒಂದು ಗುಂಪು ಪ್ರತ್ಯೇಕವಾಗುವ ಬಗ್ಗೆ ಈಗ ಚರ್ಚೆ ಹಿನ್ನೆಲೆಯಲ್ಲಿದ್ದದ್ದು ಮುನ್ನೆಲೆಗೆ ಬಂದಿದೆ. ಹಾಗಾದ್ರೆ ಯಾವ ರೀತಿಯ ಪ್ಲಾನ್ ನಡೆದಿದೆ? ಏನಾದ್ರೂ ರಾತ್ರೋರಾತ್ರಿ ರೆವಲ್ಯೂಷನ್ ಆಗುತ್ತಾ? ಏನ್ ನಡೀತಾ ಇದೆ ಬಿಹೈಂಡ್ the screen? S, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಚರ್ಚೆ ಇದೆ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದಾದ್ರೆ ಹೇಗೆ? ಸಿದ್ದರಾಮಯ್ಯನವರಂತೂ ಬಿಟ್ಕೊಡಲ್ಲ, ಯಾವ ಕಾರಣಕ್ಕೂ ಅವ್ರು ಬಿಟ್ಕೊಡಲ್ಲ, ಅದು ಸ್ಪಷ್ಟ ಆಗ್ಬಿಟ್ಟಿದೆ. ಅವರು ದೆಹಲಿಯಲ್ಲಿ ಕೂತ್ಕೊಂಡೆ ಡೈರೆಕ್ಟ್ ಆಗಿ ಹೇಳಿದ್ರಲ್ಲ, 5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ಮೇಲೆ ಮತ್ತೆ ಹ್ಯಾಕ್ ಸಾಧ್ಯ? ನೀವು ಯೋಚನೆ ಮಾಡಿ, ಎಷ್ಟು ಸುಲಭವಾಗಂತೂ ಅವ್ರು ಬಿಟ್ಕೊಡಲ್ಲ. ಒಂದ್ ವೇಳೆ ಬಿಟ್ಕೊಡುವಂತ ಸಂದರ್ಭ ಬಂದ್ರು ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡಲ್ಲ. ಇದು ಡಿಕೆ ಶಿವಕುಮಾರ್ ಅವರಿಗೂ ಅರ್ಥ ಆಗ್ಬಿಟ್ಟಿದೆ. ಹೀಗಾಗಿ ಪ್ಲಾನ್ ಬಿ ಅಂತ ಒಂದು ರೆಡಿ ಮಾಡ್ಕೋಬೇಕಲ್ಲ, ಆ ಪ್ಲಾನ್ ಬಿನೇ ಈಗ ಮುನ್ನೆಲೆಗೆ ಬಂದಿರುವಂತದ್ದು. ಹಿನ್ನೆಲೆಯಲ್ಲಿ ಇದ್ದಂತ ಚರ್ಚೆ ಈಗ ಮುನ್ನೆಲೆಗೆ ಬಂದಿದೆ. ಅದು ಕೂಡ ಡೈರೆಕ್ಟ್ ಆಗಿ ಓಪನ್ ಸ್ಟೇಟ್ಮೆಂಟ್ ಅಲ್ಲೇ ಬಂದಿದೆ. ಏನೋ ಅಂತೆ ಕಂತೆ ಅಲ್ಲಿ ಯಾರೋ ಹೇಳಿದ್ರು ಇಲ್ಲಿ ಯಾರೋ ಹೇಳಿದ್ರು ಅಲ್ಲ, ನೇರವಾದ ಹೇಳಿಕೆ, ಓಪನ್ ಸ್ಟೇಟ್ಮೆಂಟ್. ನಾನು ನಿಮಗೆ ವಿಡಿಯೋ ಕೂಡ ತೋರಿಸ್ತೀನಿ ಅಂತ ಹೇಳಿದೆ, ಪ್ಲೇ ಮಾಡ್ತೀನಿ. ಏನಂತ ಹೇಳಿದ್ದಾರೆ? ಒಂದು ಪ್ಲಾನ್ ಇತ್ತು, ಡಿಕೆ ಶಿವಕುಮಾರ್ ಹಾಗೂ ವಿಜೇಂದ್ರ ಸೇರಿ ಮಾಡಿದಂತ ಪ್ಲಾನು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹಾಗೂ ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಒಗ್ಗೂಡಿ ಮಾಡಿದಂತ ಪ್ಲಾನು. ಡಿಕೆ ಶಿವಕುಮಾರ್ ಅವರು ಒಂದು 60-70 ಜನ ಕಾಂಗ್ರೆಸ್ ಶಾಸಕರನ್ನ ಪ್ರತ್ಯೇಕ ಗುಂಪಾಗಿ ಕರೆದುಕೊಂಡು ಬರೋದು. ಹಾಗೆ ಪ್ರತ್ಯೇಕ ಗುಂಪಾಗಿ ಕರೆದುಕೊಂಡು ಬಂದ ನಂತರ ಬಿಜೆಪಿ, ಜೆಡಿಎಸ್ ಎಲ್ಲರೂ ಬಾಹ್ಯ ಬೆಂಬಲವನ್ನು ಕೊಟ್ಟು ಆ ಪ್ರತ್ಯೇಕ ಗುಂಪು ಸರ್ಕಾರ ರಚನೆ ಮಾಡುವ ಹಾಗೆ ಮಾಡೋದು. ಆ ಮೂಲಕ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತಲ್ಲ.
ಅನ್ನುವ ಲೆಕ್ಕಾಚಾರ, ಆ ರೀತಿಯ ಪ್ಲಾನ್. ಹಾಗಾದದ್ದೇ ಆದ್ರೆ ಆಗ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಹಾಗೂ ವಿಜಯೇಂದ್ರ ಉಪಮುಖ್ಯಮಂತ್ರಿ ಆಗೋದು ಅಂತ ಹೇಳಿ ಆ ಪ್ಲಾನ್ ಇದ್ದದ್ದು. ಆದ್ರೆ ಇದು ಹೈಕಮಾಂಡ್ವರೆಗೂ ಹೋಯ್ತು. ಹಾಗೆ ಹೈಕಮಾಂಡ್ವರೆಗೂ ಹೋದಾಗ ಹೈಕಮಾಂಡ್ನ ನಾಯಕರೊಬ್ಬರು ರಾಜ್ಯದ ನಾಯಕರಿಗೂ ಸಂಪರ್ಕಿಸಿ ಕೇಳಿದ್ರು, ಏನಿದು ಈ ರೀತಿ ಒಂದು ಪ್ರಪೋಸಲ್ ಮುಂದಿಡ್ತಿದಾರಲ್ಲ, ಇದು ಸಾಧ್ಯವಾ? ಇದು ಡಿ.ಕೆ. ಶಿವಕುಮಾರ್ ಅವರು 60-70 ಜನರ ಶಾಸಕರನ್ನ ಕರೆದುಕೊಂಡು ಬರುವಂತ ಸಾಮರ್ಥ್ಯ ಇದೆಯಾ ಅಂತ ಕೇಳಿದಾಗ ಇಲ್ಲಿಂದ ಹೋದ ರಿಪೋರ್ಟ್ ಇಲ್ಲ, ಅಷ್ಟು ಶಾಸಕರು ಡಿ.ಕೆ. ಶಿವಕುಮಾರ್ ಅವ್ರ ಜೊತೆ ಇಲ್ಲ. 60ರಿಂದ 70 ಜನ ಶಾಸಕರ ಸಂಖ್ಯೆ ಡಿ.ಕೆ. ಶಿವಕುಮಾರ್ ಅವ್ರ ಜೊತೆ ಇಲ್ಲ. ಬಹುತೇಕ ಶಾಸಕರು ಸಿದ್ದರಾಮಯ್ಯನವ್ರ ಜೊತೆ ಇದ್ದಾರೆ ಮುಖ್ಯಮಂತ್ರಿ ಆಗಿರೋದ್ರಿಂದ. ಅದರಲ್ಲೂ ಕೂಡ ಡಿ.ಕೆ. ಶಿವಕುಮಾರ್ ಜೊತೆ ಒಂದು 10, 12, 13 ಜನ ಇರ್ಬೋದು. ಅವರು ಒಂದ್ ವೇಳೆ ಬಿಜೆಪಿಗೆ ಹೋಗೋದು ಅಂದ್ರೆ ಅವರು ಬರೋದಿಲ್ಲ ಡಿ.ಕೆ. ಶಿವಕುಮಾರ್ ಅವ್ರ ಜೊತೆ. ಎಲ್ಲ ಒಂದು 2-3 ಜನ ಬರ್ಬೋದಷ್ಟೇ. ಅದು ಕೂಡ ಅವ್ರ ರಿಲೇಟಿವ್ಸ್ ಮತ್ತೊಬ್ರು ಮಗದೊಬ್ರು ತುಂಬಾ ಲಾಯಲ್ ಆಗಿರುವಂತವ್ರು ಒಂದು 2-3 ಜನ ಬರ್ಬೋದಷ್ಟೇ ಅನ್ನುವಂಥ ರಿಪೋರ್ಟ್ ಹೋಯ್ತು. ಹಾಗೆ ಹೋದ ನಂತರ ಹೈಕಮಾಂಡ್ ಹೇಳಿದ್ದೇನೆಂದ್ರೆ, ನೋಡಿ, ಈ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಸರ್ಕಾರ ಬೀಳಿಸುವಂತಹ ಯಾವುದೇ ಪ್ರಯತ್ನಕ್ಕೆ ಕೈ ಹಾಕಬಾರ್ದು. ಮತ್ತೆ ಏನ್ ಮಾಡ್ಬೇಕು? ಒಂದ್ ವೇಳೆ ಯಾರಾದ್ರೂ ಪ್ರತ್ಯೇಕ ಗುಂಪಾಗಿ ಹೊರಗೆ ಬರ್ತೀವಿ ಅನ್ನೋದೇ ಆದ್ರೆ ಹಾಗೆ ಅವರು ಹೊರಗೆ ಬಂದು ಸರ್ಕಾರವನ್ನ ಬೀಳಿಸಿದ ನಂತರ ಅಷ್ಟೇ ನಾವ್ ಎಂಟರ್ ಆಗೋದು. ಹಿನ್ನೆಲೆ ನಿಂತು ಯಾರು ಸಪೋರ್ಟ್ ಮಾಡೋಣ, ಆದ್ರೆ ಎದುರುಗಡೆ ಸೀನಲ್ಲಿ ನಾವು ಎಂಟ್ರಿ ಆಗಲ್ಲ. ಸರ್ಕಾರ ಬಿದ್ದ ನಂತರ ನಾವು ಎಂಟರ್ ಆಗಿ ಅವರಿಗೆ ಬಾಹ್ಯ ಬೆಂಬಲ ಕೊಟ್ಟು ಸರ್ಕಾರ ರಚನೆಗೆ ಹೆಲ್ಪ್ ಮಾಡೋದು, ಅಥವಾ ಎಲ್ಲ ಒಟ್ಟಾಗಿ ಮಧ್ಯಂತರ ಚುನಾವಣೆಗೆ ಹೋಗೋದು, ಆಮೇಲೆ ಪ್ಲಾನ್ ಮಾಡೋದು ಅನ್ನುವಂಥ ತೀರ್ಮಾನಕ್ಕೆ ಬಂದ್ರು. ಅದೇ ಕಾರಣಕ್ಕಾಗಿ ಸ್ಪಷ್ಟವಾಗಿ ಹೇಳಿದ್ರು, ನೋಡಿ, ಬಿಜೆಪಿ ಹೈಕಮಾಂಡ್ ನಿರ್ಧಾರ ಬಹಳ ಸ್ಪಷ್ಟವಾಗಿದೆ. ಈ ಅವಧಿಯಲ್ಲಿ 5 ವರ್ಷ ಪೂರ್ತಿ ಈ ಪೂರ್ಣಾವಧಿ ವಿರೋಧ ಪಕ್ಷದಲ್ಲೇ ಕೂರೋದು, ಯಾವುದೇ ಕಾರಣಕ್ಕೂ ಸರ್ಕಾರ ಬೀಳಿಸುವಂತ ಪ್ರಯತ್ನ ನಾವು ಕೈ ಹಾಕೋದಲ್ಲ. ಅವರವರೇ ಕಿತ್ತಾಡ್ಕೊಂಡು ಯಾರೋ ಒಬ್ರು ಅಧಿಕಾರಕ್ಕಾಗಿ ಪಟ್ಟಕ್ಕಾಗಿ ಹೊರಗೆ ಬಂದು ಏನಾದ್ರು ಪ್ರಯತ್ನ ಮಾಡ್ತಾರ ನೋಡೋಣ, ಅದು ಆವಾಗ ಅವ್ರು ಬರ್ಲಿ ಮೊದ್ಲು ಈಚೆ ಅನ್ನುವ ಸಂದೇಶವನ್ನ ಎಲ್ಲ ರಾಜ್ಯ ನಾಯಕರಿಗೂ ಕೊಟ್ಟಿದ್ದಾರೆ. ವಿಜಯೇಂದ್ರ ಅವ್ರಿಗೂ ಕೊಟ್ಟಿದ್ದಾರೆ, ಹಾಗೂ ಉಳಿದ ಎಲ್ಲ ಪ್ರಮುಖ ನಾಯಕರಿಗೂ, ಅದು ಬೊಮ್ಮಾಯಿ ಇರ್ಬೋದು, ಅಶೋಕ್ ಇರ್ಬೋದು, ಯಾರೆಲ್ಲ ಇದ್ದಾರೆ, ಜಾರಕಿಹೊಳಿ ಅಂಡ್ ಟೀಮ್ ಇರ್ಬೋದು, ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ. RSSಗೂ ಆ ಸಂದೇಶ ಹೋಗಿದೆ, ನಮ್ಮ ನಿಲುವು ಈ ರೀತಿ ಇದೆ ಅಂತ ಹೇಳಿ. ಇನ್ ಫ್ಯಾಕ್ಟ್ ಇದನ್ನ ನೋಡಿ, ಇದು ಹಿನ್ನೆಲೆಯಲ್ಲಿ ಇದ್ದಂತ ಚರ್ಚೆಯೇ, ಅದು ಯಾವ ಕಾರಣಕ್ಕಾಗಿ ಅನ್ನೋದನ್ನು ಕೂಡ ವಿತ್ ರೀಸನ್ ಹೇಳಿದ್ರು. ಮತ್ತೆ ಅದಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಕೌಂಟರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟರು. ಹೇಳಿದ್ ಯಾರು ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಇವತ್ತು ಕಲಬುರಗಿಯಲ್ಲಿ ಇದೆಲ್ಲವನ್ನು ಕೂಡ ಓಪನ್ ಆಗಿ ಹೇಳ್ಬಿಟ್ರು, ಏನೇನಾಗಿದೆ ಹಿನ್ನೆಲೆಯಲ್ಲಿ, ಯಾವ ರೀತಿ ಪ್ರಯತ್ನ ನಡೆದಿತ್ತು, ಯಾವ ಕಾರಣಕ್ಕೂ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಹಾಗೂ ವಿಜಯೇಂದ್ರ ಉಪಮುಖ್ಯಮಂತ್ರಿ ಆಗ್ಕೂಡ್ದು, ಅದಕ್ಕೆ ನಮ್ಮ ಸಹಮತ ಇಲ್ಲ. ಹೈಕಮಾಂಡ್ನ ನಾಯಕರೊಬ್ರು ನನ್ನನ್ನೇ ಸಂಪರ್ಕಿಸಿ ಕೇಳಿದ್ರು, ಆಗ ನಾನು ಈ ರೀತಿ ಇದೆ ವಾಸ್ತವ, ಡಿ.ಕೆ. ಶಿವಕುಮಾರ್ ಜೊತೆ ನಂಬರ್ಸ್ ಇಲ್ಲ ಅನ್ನೋದನ್ನ ಹೇಳಿದ್ದೆ. ಮತ್ತೆ ಡಿ.ಕೆ. ಶಿವಕುಮಾರ್ ವಿಜಯೇಂದ್ರ ಇಬ್ರು ಕೂಡ ಸೇರಿ ಸರ್ಕಾರ ಮಾಡದ್ದೇ ಆದ್ರೆ, ಯತ್ನಾಳ್ ಅವ್ರು ಹೇಳಿದ್ದು ಇಬ್ಬರು ಭ್ರಷ್ಟರು ಸೇರಿದ್ರೆ ಇಡೀ ರಾಜ್ಯ ಮಾರ್ಬಿಡ್ತಾರೆ, ಹೀಗಾಗಿ ಬೇಕಾದ್ರೆ ಸಿದ್ದರಾಮಯ್ಯ ಸಾಬ್ರಿಗೆ ಸಪೋರ್ಟ್ ಮಾಡ್ಕೊಂಡು ಇನ್ನೆರಡು ವರ್ಷ ಇದ್ರೆ ಇರ್ಲಿ, ಆದ್ರೆ ಡಿ.ಕೆ. ಶಿವಕುಮಾರ್ ಹಾಗೂ ವಿಜಯೇಂದ್ರ CM DCM ಆಗ್ಬಾರ್ದು ಅನ್ನೋದನ್ನ ನಾವು ಹೇಳಿದೆ ಅನ್ನೋದನ್ನ ಸ್ವತಃ ಯತ್ನಾಳ್ ಹೇಳಿದ್ದಾರೆ. ಅದಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಕೌಂಟರ್ ರಿಪ್ಲೈ ಕೂಡ ಕೊಟ್ಟಿದ್ದಾರೆ. ಏನು ಎರಡನ್ನು ಕೂಡ ಪ್ಲೇ ಮಾಡ್ತೀನಿ ನೋಡಿ.
ಸಿದ್ದರಾಮಯ್ಯ 24 ತಾಸಿನಾಗ ಇಳಿದು ಡಿ.ಕೆ. ಶಿವಕುಮಾರ್ ಆಗ್ತದೆ. ಇದು ನಾಟಕ ಮಾಡಕ್ಕೆ ಹೋಗ್ತಾನೆ ಡಿ.ಕೆ. ಶಿವಕುಮಾರ್. ಯಾಕೆ ಮಾಡ್ತಾರಂದ್ರೆ, ಒಂದು ಕಾಲು ಈ ಕಡೆ ಇಟ್ಟಾರ ಅವ್ರು, ಬಿಜೆಪಿ ಕಡೆನೂ. ಬಿಜೆಪಿ ಕಡೆನೂ ಒಂದು ಚರ್ಚೆ ಮಾಡ್ಯಾರ ಅವರು, ಡಿ.ಕೆ. ಶಿವಕುಮಾರ್. ಅವ್ರ ಹಿಂದೆ MLA ಇಲ್ಲ ಅಂತ ಬಿಟ್ಟಾರ. ಅದನ್ನು ಹೇಳ್ತೀನಿ ನಿಮ್ಗೆ. ದಿಲ್ಲಿ ಒಳಗೆ ಒಂದು ಚರ್ಚೆ ಆಗೈತೆ ಡಿ.ಕೆ. ಶಿವಕುಮಾರ್ದು. ನಮ್ಮ ಮಹಾಮಹಿಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು 60ರಿಂದ 70 ಕಾಂಗ್ರೆಸ್ MLA ತೊಗೊಂಡು ಬರ್ತೀವಿ, ಮುಂದೆ ನಮಸ್ತೆ ಸದಾ ವತ್ಸಲೆ ಹಾಡ್ತೀವಿ ಅಂತೇಳಿ ಹಾಡ್ಯಾರ. ಹಾಂ, ಹೊಂದಾಣಿಕೆ ಮಾಡ್ಕೊಳಕ್ಕೆ ಬಿಜೆಪಿ ಜೋಡ. ಈಗ ಹಿಂದ್ಗಡೆ ನಮ್ಮ ಇಂಟು ರಿಪೋರ್ಟ್ ಐತಿ, ಏನಂದ್ರೆ ಡಿ.ಕೆ. ಶಿವಕುಮಾರಿಂದ 12ರಿಂದ 13 ಮಂದಿ ಇಲ್ಲ, ಎಲ್ಲ ಸಿದ್ದರಾಮಯ್ಯ ಕಡೆ ಅದಾರ ಅಂತ ಹೋಯ್ತು ರಿಪೋರ್ಟ್. ನನಗೆ ನಮ್ಮ ಪಾರ್ಟಿ ಒಬ್ಬ ಹೈಕಮಾಂಡದವ್ರು ಕೇಳಿದ್ರು, "पाटिल जी, आपको कितना डी.के. शिवकुमार के साथ है ये?" तो ನಾ ಹೇಳಿದೆ, 10-12 है, वो भी बीजेपी के साथ है तो एक भी नहीं आएगा तब. ಅಂದ್ರೆ ಬಿಜೆಪಿ ಬರ್ತಿರೋ ಜೋಡ ಬಂದ್ರೆ ಅವು ಬರ आपका सही ये है, करेक्ट है आपका. वैसे ही पहला हम कोशिश किया थे डी.के. शिवकुमार के साथ, विजयेंद्र ने बोले थे, विजयेंद्र जी डेप्यूटी CM, CM DK. Shivakumar ji Karnataka बेच देते थे, ಮಾರಿ ಬಿಡ್ತಿದ್ರು. ಇಬ್ಬರು ಕೂಡಿಬಿಟ್ರೆ ಮಾರೇ ಬಿಡ್ತಾರ. ಅದಕ್ಕೆ ಡಿ.ಕೆ. ಶಿವಕುಮಾರ್ ಆಗೋದಕ್ಕೆ ನಮಗೆ ವಿರೋಧ ಯಾಕಪ್ಪ ಅಂದ್ರೆ, ಸಿದ್ದರಾಮಯ್ಯ ಏನು ಸಾಬ್ರ ಪರವಾಗಿ ಮಾಡ್ತಾನೆ, ಒಂದು 2 ವರ್ಷ ಮಾಡಲ್ಲ. ಆದ್ರೆ ಡಿ.ಕೆ. ಶಿವಕುಮಾರ್ ಆಗ್ಬಾರ್ದು. ಇಂಥ ಭ್ರಷ್ಟ, ಅವ ಒಬ್ಬ ಭ್ರಷ್ಟ, ಬಿಜೆಪಿ ಒಬ್ಬ ಭ್ರಷ್ಟ, ಇಬ್ರು ಕುಡಿದ್ರು ಕರ್ನಾಟಕ ಅಲ್ಲಿಂದ ನೀವು. ಆ ಡಿ.ಕೆ. ಶಿವಕುಮಾರ್ ಪಾಪ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅನ್ನೋದು ಬಿಟ್ಟು ನಮಸ್ತೆ ಸೋನಿಯಾ ಮಾತೆ ಇಟ್ಲಿ ಕಾ ಪುತ್ರಿ ಅಂತ ಹೇಳಿ ಮಾತಾಡಿದ್ರು. ಪಟಕ್ಕನೆ ಅವನು ಸಿದ್ದರಾಮಯ್ಯ ತೆಗೆದು ಸಿದ್ದರಾಮಯ್ಯ ಮಾಡ್ಬಿಟ್ಟು ಇದು ಯಾರನ್ನ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ತೀವಿ ಸೋನಿಯಾ ಗಾಂಧಿ.
ಏನ್ ಲಾಭ ಏನು ಸಿಗುದಿಲ್ಲ.
ಮೈಸೂರು ಚಲೋನು ಮಾಡ್ತಾರಂತ ಸರ್.
ಅಂತಿದ್ರು, ಆದ್ರೆ ಅವ್ರ ಜೊತೆ ಶಾಸಕರಿಲ್ಲ ಅನ್ನುವಂತ ಕಾರಣಕ್ಕಾಗಿ ಅವ್ರನ್ನ ಬಿಜೆಪಿ ಕರ್ಕೊಳ್ತಾ ಇಲ್ಲ ಅಂತ ಹೇಳಿ ಯತ್ನಾಳ್ ಅವರು ಹೇಳಿದ್ದಾರೆ ಸರ್.
ಸರ್,
ಕಸ ಸಗಣಿ ಮೇಲೆ ಕಲ್ಲು ಹಾಕಕ್ಕೆ ನಂಗೆ ಇಷ್ಟ ಇಲ್ಲ.
ಎಸ್, ಡಿ.ಕೆ. ಶಿವಕುಮಾರ್ ಅವರ ಕೌಂಟರ್ ರಿಪ್ಲೈ ನೀವು ನೋಡಿದ್ರಿ. ಅವ್ರು ನೇರವಾಗಿ ಹೇಳಿದ್ರು, ಕಸ ಸಗಣಿ ಅದ್ರ ಮೇಲೆ ಕಲ್ಲು ಹಾಕಕ್ ಇಷ್ಟಪಡಲ್ಲ ಅಂದ್ರು. ಅಂದ್ರೆ ಅದ್ ನಮಗೆ ಸಿಡಿಯುತ್ತೆ ಅಂತ ಅವ್ರು ಹೇಳಿದ್ದು. ಕಲ್ಲೆತ್ತಾಕಿದ್ರೆ ಅದರಿಂದ ನಮಗೆ ಹಾನಿ, ಹಿಂಗಾಗಿ ಅದಕ್ಕೆ ನಾನು ಪ್ರತಿಕ್ರಿಯೆನ ಕೊಡಲ್ಲ ಅನ್ನೋದನ್ನ ಈ ರೀತಿ ಹೇಳಿದ್ದು. ಅಂದ್ರೆ ನೋ ರಿಯಾಕ್ಷನ್, ನೋ ಕಮೆಂಟ್ಸ್ ಅನ್ನೋದನ್ನ ಈ ರೀತಿ ಹೇಳೋದ್ರು. ಆದ್ರೆ ಡಿ.ಕೆ. ಶಿವಕುಮಾರ್ ಅವರು ನೋಡಿ, ಈಗ ಮುಖ್ಯಮಂತ್ರಿ ಆಗೋದೇ ಇಲ್ಲ ಅನ್ನೋದೇ ಆದ್ರೆ ಆಗ ಏನ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ಪ್ಲಾನ್ ಬಿ ಅನ್ನೋದೊಂದಿತ್ತಲ್ಲ. ಸಿ, ಇತ್ತೀಚೆಗೆ ಅವರು ನಮಸ್ತೆ ಸದಾ ವತ್ಸಲೆ ಹೇಳಿದ ಹಿನ್ನೆಲೆಯಲ್ಲೂ ಕೂಡ ಚರ್ಚೆ ಆಯ್ತು. ಹಿಂದೆ ಕುಂಭಮೇಳಕ್ಕೆ ಹೋದ ಹಿನ್ನೆಲೆಯಲ್ಲಿ ಚರ್ಚೆ ಆಯ್ತು. ಸದ್ಗುರು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚಿಕೊಂಡ ಹಿನ್ನೆಲೆಯಲ್ಲಿ ಚರ್ಚೆ ಆಯ್ತು. ಹಿಂಗೆ ಹಲವು ಸಂದರ್ಭಗಳಿದೆ ಬಿಡಿ, ಹೇಳ್ತಾ ಹೋದ್ರೆ ಬಹಳ ಇದೆ. ಸೊ ಅವೆಲ್ಲವೂ ಕೂಡ ಒಂದು ಮೆಸೇಜ್ ನ ಇಂಡೈರೆಕ್ಟ್ ಆಗಿ ಅವ್ರು ಕೊಡ್ತಾ ಇದ್ದಾರೆ ಅನ್ನುವ ಚರ್ಚೆ ಕೂಡ ಇತ್ತಲ್ಲ.
ಅದನ್ನ ಯತ್ನಾಳ್ ಅವರು ಅದನ್ನು ವ್ಯಂಗ್ಯ ಮಾಡಿದ್ರು. ಇವರು ನಮಸ್ತೆ ಸದಾವತ್ಸಲೆ ಅನ್ನೋ ಬದಲು ನಮಸ್ತೆ ಇಟಲಿ ಮಾತೆ ಅಂತ ಹೇಳಿದಿದ್ರೆ ಕಾಂಗ್ರೆಸ್ ಅಲ್ಲಿ ಸಿಎಂ ಮಾಡ್ತಾ ಇದ್ರು, ಈಗ ಯಾವ ಕಾರಣಕ್ಕೂ ಅವ್ರನ್ನ ಮಾಡಲ್ಲ ಅನ್ನೋದನ್ನ ಕೂಡ ಹೇಳಿದ್ರು. ಅಂದ್ರೆ ಇವೆಲ್ಲ ಕಾಂಗ್ರೆಸ್ ಅಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವ ಪ್ರಯತ್ನಕ್ಕೆ ಹಿನ್ನಡೆ ಅನ್ನುವ ವ್ಯಾಖ್ಯಾನವನ್ನು ಕೂಡ ಅವ್ರು ಮಾಡಿದ್ರು. ಬಿಜೆಪಿ ಅಂತೂ ಅವ್ರನ್ನ ಯಾವುದೇ ರೀತಿಯಲ್ಲಿ ನೇರವಾಗಿ ಎಂಟರ್ಟೈನ್ ಮಾಡೋದಿಲ್ಲ, ಅವರಾಗಿ ಡೈರೆಕ್ಟ್ ಆಗಿ ಎಂಟ್ರಿ ಆಗಿ ಏನೋ ಪ್ರಯತ್ನ ಕೈ ಹಾಕೋದಿಲ್ಲ. ಯಾಕಂದ್ರೆ ಇನ್ನೆರಡು ವರ್ಷ ಸುಮ್ಮನಿದ್ದು ಬಿಟ್ರೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅನ್ನುವಂತ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಅವರಿದ್ದಾರೆ. ಯಾಕಂದ್ರೆ ಜೆಡಿಎಸ್ ಕೂಡ ಬೆಂಬಲಕ್ಕೆ ಇರೋದ್ರಿಂದ ಸಹಜವಾಗಿ ಆ ಕಾನ್ಫಿಡೆನ್ಸ್ ಅವರಿಗಿದೆ. ಅದೇನಾಗುತ್ತೋ ಮುಂದಿಂದು ಸನ್ನಿವೇಶಗಳು ಯಾವ ರೀತಿ ಬರುತ್ತೆ, ಸಂದರ್ಭ ಯಾವ ರೀತಿ ಬರುತ್ತೆ, ಆಗ ಇಶ್ಯೂ ಯಾವ್ದಿರುತ್ತೆ, ಎಲೆಕ್ಷನ್ ಅಜೆಂಡಾ ಏನಾಗುತ್ತೆ, ಇದೆಲ್ಲವನ್ನು ಆಧರಿಸಿ ತೀರ್ಮಾನ ಆಗುತ್ತೆ. ಈಗ ಮೇಲ್ನೋಟಕ್ಕೆ ನೋಡೋದಾದ್ರೆ ಆಂಟಿ ಇನ್ಕಂಬೆನ್ಸಿ ಇದೆ ಕಾಂಗ್ರೆಸ್ ಸರ್ಕಾರಕ್ಕೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರ ಪ್ಲಾನ್ ಬಿ ಇದು ವರ್ಕೌಟ್ ಆಗಬಹುದಾ? ಇವತ್ತಲ್ಲ ನಾಳೆ ನವೆಂಬರ್ ಎಂಡಿಗೋ ಮತ್ತೊಂದು ಸಂದರ್ಭದಲ್ಲೋ ಇಲ್ಲ ನನ್ನ ಮುಖ್ಯಮಂತ್ರಿ ಮಾಡೋದೇ ಇಲ್ಲ ಅಂತ ಖಾತ್ರಿ ಆದ್ರೆ ಒಂದಷ್ಟು ಶಾಸಕರನ್ನ, ಇನ್ ಫ್ಯಾಕ್ಟ್ ಒಂದು 40-45 ಶಾಸಕರನ್ನ ಕರ್ಕೊಂಡು ಬರುವಂತ ಪ್ರಯತ್ನದಲ್ಲಿದ್ದಾರೆ ಅಂತಲೇ ಈಗ 6 ತಿಂಗಳ ಹಿಂದೆ ಒಂದು ಚರ್ಚೆ ಆಗಿತ್ತು ಅಷ್ಟೇ. ಆ ನಂಬರ್ಸ್ ಅವರು ಮ್ಯಾಕ್ಸಿಮಮ್ ರೀಚ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಫಂಡು ಗಿಂಡು ಎಲ್ಲ ಮಾಡಿ ಎಲೆಕ್ಷನ್ ನಾನೇ ಮಾಡ್ತೀನಿ ಅಂತ ಹೇಳಿದ್ರು ಆ ನಂಬರ್ ರೀಚ್ ಮಾಡೋದು ಕಷ್ಟ ಇದೆ ಅನ್ನುವಂಥ ಮಾತು. ಈಗ 60-70 ಅಂತೇಳಿ ಸ್ವತಃ ಯತ್ನಾಳ್ ಹೇಳ್ಬಿಟ್ಟಿದ್ದಾರೆ. ಸೊ ಆ ರೀತಿಯ ಒಂದು ಸಾಧ್ಯತೆ, ಪ್ರತ್ಯೇಕ ಗುಂಪಾಗಿ ಹೊರಗೆ ಬಂದು ಬಿಜೆಪಿ ಜೆಡಿಎಸ್ ಎಲ್ಲರ ಬೆಂಬಲವನ್ನು ಪಡೆದು ಮುಖ್ಯಮಂತ್ರಿ ಆಗುವಂತ ಕನಸನ್ನ ಈಡೇರಿಸ್ಕೊಳ್ಬಹುದಾ? ಕನಿಷ್ಠ ಪಕ್ಷ ಈ ಸರ್ಕಾರವನ್ನ ಬೀಳಿಸುವಂತ ಪ್ರಯತ್ನದಲ್ಲಿ ಅವರು ಸಕ್ಸೀಡ್ ಆಗಬಹುದಾ? ಏನಾಗಬಹುದು? ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.